ಅಪೇಕ್ಷೆ ಏನಂತ ನಿಮಗೆ ಹೇಳ್ಬಿಡ್ತೀನಿ. ಕನ್ನಡ ಬರ್ತಾ ಎಲ್ಲರಿಗೂ? ಎರಡು ಮಹತ್ವದ ಯೋಜನೆಗಳ ಬಗ್ಗೆ, ವಿಮೆ ಯೋಜನೆಗಳ ಬಗ್ಗೆ ಈ ಮೂಲಕ ನಾವು ಅಭಿಯಾನದ ಮೂಲಕ ಪ್ರತಿಯೊಂದು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಇದನ್ನು ಹೇಳುವಂಥ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಿದು ಯೋಜನೆಗಳು? ಒಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಮತ್ತೊಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ. ಈ ಎರಡೂ ಯೋಜನೆಗಳಲ್ಲಿ ತಲಾ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇರುತ್ತೆ. 18 ವರ್ಷದಿಂದ 50 ವರ್ಷ ಮತ್ತು 18 ವರ್ಷದಿಂದ 70 ವರ್ಷದವರೆಗೆ ಇದು ಅನುಕೂಲ ಆಗುತ್ತೆ. ಯಾಕೆ ಅನುಕೂಲ ಆಗುತ್ತೆ? ಯಾಕೆಂದರೆ ಇದರ ಕಂತು ತುಂಬ ಕಡಿಮೆ ಇದ್ದು. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಕೇವಲ ವರ್ಷಕ್ಕೆ 20 ರೂಪಾಯಿ ಕಟ್ಟಿದರೆ ಆಕಸ್ಮಿಕ ಸಾವುಗಳಲ್ಲಿ, ಅಂದರೆ ಆಕ್ಸಿಡೆಂಟಲ್ ಡೆತ್ಗಳು ಬಂದರೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ಅದೇ ಥರ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ 18 ವರ್ಷದಿಂದ 50 ವರ್ಷದವರೆಗೆ ಸಹಜ ಸಾವಿಗೆ 2 ಲಕ್ಷ ರೂಪಾಯಿ ಇರುತ್ತೆ. ವರ್ಷಕ್ಕೆ 436 ರೂಪಾಯಿ ಕಂತಿರುತ್ತೆ. ಪ್ರತಿ ವರ್ಷ ಕಂತು ಬ್ಯಾಂಕಿನ ಖಾತೆಯಿಂದ ಕಟ್ಟಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ. ಅಲ್ಲಿಂದ ಇನ್ಶೂರೆನ್ಸ್ ಸ್ಕೀಮ್ಗೆ ಕವರ್ ಆಗುತ್ತೆ. ಪ್ರತಿ ವರ್ಷ ನೀವು ಹೋಗಿ ಮಾಡುವ ಅವಶ್ಯಕತೆ ಇರಲ್ಲ. ಇದೇ ಇನ್ಶೂರೆನ್ಸನ್ನು ನೀವು ಪ್ರೈವೇಟಲ್ಲಿ LICಯಲ್ಲಿ ಮಾಡಿಸಿದರೆ ನಿಮಗೆ ಮೆಡಿಕಲ್ ಟೆಸ್ಟು, ಆ ಟೆಸ್ಟು ಎಲ್ಲ ಮಾಡಿಸಿ ಅದಕ್ಕೆ ಎಲಿಜಿಬಿಲಿಟಿ ಇದನ್ನು ಚೆಕ್ ಮಾಡಿಕೊಂಡು ಮಾಡ್ತಾರೆ. ಅದರಲ್ಲಿ ಕೂಡ ನಿಮಗೆ ಕಂತು ಕೂಡ ದೊಡ್ಡ ದೊಡ್ಡ ಅಮೌಂಟ್ ಇರುತ್ತೆ. 17,000, 18,000, 25,000 ವರ್ಷದ ಕಂತಿರುತ್ತೆ. ಇಲ್ಲಿ ವರ್ಷದ ಕಂತು ಕೇವಲ 500 ರೂಪಾಯಿ. ಒಂದ್ಸತಿ ನೀವು ಬೆಂಗಳೂರಿಗೆ ಹೋಗಿ ಬಂದರೆ ಅಥವಾ ತಿರುಪತಿಗೆ ಹೋಗಿ ಬಂದರೆ 500 ರೂಪಾಯಿ ಖರ್ಚಾಗಿಬಿಡುತ್ತೆ. ಆ 500 ರೂಪಾಯಿನ ಒಂದು ವರ್ಷದ ಸೇವಿಂಗ್ಸ್, ಒಂದು ದಿನದ ಸೇವಿಂಗ್ಸನ್ನು ಮಾಡಿಕೊಂಡು ನೀವು ಕಂತು ಕಟ್ಕೊಂಡ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅನುಕೂಲ ಆಗುತ್ತೆ. ಎಲ್ಲಿವರೆಗೂ ಮನೆಯಲ್ಲಿ ದುಡಿಯೋರು ಇರ್ತಾರೋ ಅಲ್ಲಿವರೆಗೂ ಹಣದ ಅಭಾವ ಮನೆಯವ್ರಿಗೆ ಗೊತ್ತಾಗಲ್ಲ. ಯಾವಾಗ ನಮ್ಮ ಜೀವನ ನಿಂತೋಗುತ್ತೆ ಆವಾಗ ಹಣದ ಅವಶ್ಯಕತೆ ಮನೆಯವ್ರಿಗೆ ಗೊತ್ತಾಗುತ್ತೆ. ಆವಾಗ ಅವರು ಕಷ್ಟಪಡೋದನ್ನು ನಾವು ಮುಂಚೆನೇ ಯೋಚನೆ ಮಾಡಿಕೊಂಡು ಈ ಇನ್ಶೂರೆನ್ಸ್ ಸ್ಕೀಮ್ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ಬಡ ಹೆಣ್ಮಕ್ಳು, ಮಕ್ಕಳು ಬೀದಿ ಬಂದುಬಿಡ್ತಾರೆ. ಆವಾಗ ಈ 2 ಲಕ್ಷ ರೂಪಾಯಿ ಅವರಿಗೊಂದು ಆರ್ಥಿಕ ಸಹಾಯ ಸಿಗುತ್ತೆ. ಹೋದವರು ವಾಪಸ್ ಬರಲ್ಲ, ಹೋಗ್ಬೇಕಂತ ಯಾರು ಇಷ್ಟನೂ ಪಡಲ್ಲ. ಬಟ್ ಅಕಸ್ಮಾತ್ ಏನಾದರೂ ಆ ಥರ ಘಟನೆ ಆದರೆ ಅವರಿಗೊಂದು ಆರ್ಥಿಕ ಸಹಾಯ ಸಿಗುತ್ತೆ. ಮೊನ್ನೆ ನಾನು ಮುಳಬಾಗಿಲು ಯಾವುದೋ ಒಂದು ಯಾವುದು ಮೇಡಮ್ ಅದು KGB ಹೆಣ್ಣು ಮಗುಗೆ 15 ವರ್ಷ, ತಂದೆ ತೀರ್ಕೊಂಡ್ಬಿಟ್ರು. ಆ 15 ವರ್ಷದ ಏಜಲ್ಲಿ ಆ ಹೆಣ್ಣು ಮಗು ಎಲ್ಲಿ ಕೆಲಸಕ್ಕೆ ಹೋಗೋಕ್ಕಾಗುತ್ತೆ? ಯೋಚನೆ ಮಾಡಿ. ಅವಳಿಗೆ ಒಂದು 2 ಲಕ್ಷ ಸಿಕ್ಕರೆ ಅವಳದೊಂದು ಡಿಗ್ರಿನೋ ಏನೋ PUCನೋ ಏನೋ ಮಾಡಿಕೊಂಡು ಒಂದು ಆರ್ಥಿಕವಾಗಿ ಒಂದು ಸಬಲತೆ ಸಿಗುತ್ತೆ. ಮುಂದೆ ಅವಳು ಮುಂದೆ ಜಾಬ್ಗೆ ಹೋಗ್ಬೋದು. 14-15 ವರ್ಷಕ್ಕೆ ಅವಳು ಮಾರ್ಕೆಟಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಅದು ಜ್ಞಾನವೂ ಇರಲ್ಲ. ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಆ ಥರ ಆದಾಗ ಅದರದ್ದು ಅವಶ್ಯಕತೆ, ಅದರ ಅನುಕೂಲ ಖಂಡಿತ ಜನರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ಸ್ಕೀಮನ್ನು ದಯವಿಟ್ಟು ಎಲ್ಲರೂ ಮಾಡಿಸ್ಕೋಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಇದ್ರ ಜೊತೆಗೆ ಅದ್ರ ಬಗ್ಗೆ ಮೇಡಮ್ ಅವ್ರು ಹೇಳ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳ್ಬೇಕಂದ್ರೆ ಆನ್ಲೈನ್ ಫ್ರಾಡ್ಸ್ ಬಗ್ಗೆ.
ಸುಮಾರು ಕಡೆ ಆನ್ಲೈನ್ OTPಗಳು ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನನ್ನು ಕೇಳ್ತಾರೆ. ವೈಯಕ್ತಿಕ ಇನ್ಫಾರ್ಮೇಷನನ್ನು ಯಾರಿಗೂ ಕೊಡೋಕೆ ಹೋಗಬೇಡಿ. ಆನ್ಲೈನ್ ಕ್ಲಿಕ್ ಮುಖಾಂತರ ಬಂದಂಥ ಲಿಂಕ್ಗಳನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಮಾಡಿಕೊಂಡ್ಬಿಟ್ಟು ನಿಮ್ಮ ಗಳಿಸಿರುವಂಥ ದುಡ್ಡನ್ನು ಕಳ್ಕೊಬೇಡಿ. ಯಾವುದೋ ಪ್ರಶ್ನೆಗಳನ್ನ ಕೇಳ್ತಾರೆ, ಏನೋ ಹೇಳ್ತಾರೆ, ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಾರೆ, ನಾನು CID ಅಂತ ಹೇಳ್ತಾರೆ, ಇನ್ನೇನೋ ಕತೆಗಳನ್ನ ಹೇಳ್ತಾರೆ. ಆನ್ಲೈನ್ ಮುಖಾಂತರ ಯಾರು ನಿಮಗೆ ಯಾವುದೇ ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನನ್ನು ಕೇಳೋದಿಲ್ಲ. ಯಾವುದೇ ಬ್ಯಾಂಕ್ನವರಾಗಲಿ ನಿಮ್ಮ ಇನ್ಫಾರ್ಮೇಷನನ್ನು, ನಿಮ್ಮ ATM pin number ಆಗಲಿ, ಅಕೌಂಟ್ ನಂಬರ್ ಆಗಲಿ, ನಿಮ್ಮ ಡೇಟ್ ಆಫ್ ಬರ್ತ್ ಆಗಲಿ, ಯಾವುದೇ ಇನ್ಫಾರ್ಮೇಷನ್, ನಿಮ್ಮ ವೈಯಕ್ತಿಕ ಇನ್ಫಾರ್ಮೇಷನ್ನ ಕೇಳೋದಿಲ್ಲ. ಕೇಳಿದರೆ ಕೊಡೋಕ್ಕೆ ಹೋಗಬೇಡಿ. ನಾನು ಕೇಳಿದ್ರು ಕೊಡೋಕೆ ಹೋಗಬೇಡಿ, ಬ್ಯಾಂಕ್ ಮ್ಯಾನೇಜರ್ ಕೇಳಿದ್ರು ಕೊಡೋಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಗೆ ಡೌಟ್ ಬಂದರೆ ಬ್ಯಾಂಕಿಗೆ ಹೋಗಿ ಅಲ್ಲಿ ವಿಚಾರಿಸಿ ಆಮೇಲೆ ಕೊಡಿ. ಒಂದು ಸತಿ ನೀವು ATM card pin number ಕೊಟ್ಟು ಅಥವಾ OTP ಕೊಟ್ಟು ಅಥವಾ ಲಿಂಕ್ಗಳನ್ನು ಕ್ಲಿಕ್ ಮಾಡಿ ದುಡ್ಡುಗಳು ಕಳ್ಕೊಂಡ್ರೆ ತಿರ್ಗಾ ಪೊಲೀಸ್ ಸ್ಟೇಷನ್ಗೆ ಹೋಗಿ FIR lodge ಮಾಡಿ ಆಮೇಲೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ದುಡ್ಡು ಬರುತ್ತೆ ಬರುತ್ತೋ ಬಿಡುತ್ತೋ ಅದು ಎರಡನೇ ಮಾತು. ಅದೆಲ್ಲ ಆಗೋ ಮುಂಚೆನೇ ನೀವು ಜಾಗರೂಕರಾಗಿದ್ದರೆ ಖಂಡಿತ ನಿಮ್ಮ ದುಡ್ಡು ನಿಮಗೆ ಉಳಿಯುತ್ತೆ. ಅದಕ್ಕೋಸ್ಕರ ಆನ್ಲೈನ್ ಮುಖಾಂತರ ಯಾವುದೇ ಫ್ರಾಡ್ಗಳಿಗೆ ಬಲಿಯಾಗಬೇಡಿ. ಹಾಸನ ಹತ್ರ ಆತ್ಮಹತ್ಯೆ ಕೂಡ ಮಾಡ್ಕೊಂಡ, 15 ಲಕ್ಷ ಕೊಟ್ಬಿಟ್ಟು ಆಮೇಲೆ ಆತ್ಮಹತ್ಯೆ ಮಾಡ್ಕೊಂಡ. ಅಂಥ ಅವಶ್ಯಕತೆ ಇರಲ್ಲ, ಅಂಥ ತಪ್ಪುಗಳನ್ನ ಯಾರೂ ಮಾಡಿರಲ್ಲ. ಬಟ್ ನೀವು ಒಂದು ಸ್ವಲ್ಪ ಮುಂಜಾಗ್ರತವಾಗಿ ಯಾವುದೇ ಅನ್ನೋನ್ ಕರೆಗಳು ಬಂದಾಗ ಸ್ವಲ್ಪ ಯೋಚನೆ ಮಾಡಿ, ನಿಮ್ಗೆ ಗೊತ್ತಿದ್ರೆ ಮಾತಾಡಿ, ಇಲ್ಲದ್ರೆ ಕಟ್ ಮಾಡಬೇಡಿ. ಅವ್ರು ಹಿಂದಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ, ಅದಕ್ಕೆ ಏನೋ ಒಂದು ಉತ್ತರ ಕೊಡೋದಕ್ಕೆ ಏನೋ ದುಡ್ಡುಗಳನ್ನ ಕಳ್ಕೊಬೇಡಿ. ದಯವಿಟ್ಟು ಆನ್ಲೈನ್ ಮುಖಾಂತರ ಬರುವಂತಹ ಫ್ರಾಡ್ಗಳಿಗೆ ಹುಷಾರಾಗಿರಿ, ನಿಮ್ಮ ದುಡ್ಡನ್ನು ಕಳ್ಕೊಬೇಡಿ. ನಾಮಿನೇಷನ್ ಮಾಡಿಸ್ಕೊಳ್ಳಿ. ನಾಮಿನೇಷನ್ ಮಾಡಿಕೊಂಡ್ರೆ ನಿಮಗೆ ನಮ್ಮ ನಂತರದ ದುಡ್ಡು ಯಾರಿಗೆ ಹೋಗ್ಬೇಕು ಅನ್ನೋದು ನೀವೇ ಡಿಸೈಡ್ ಮಾಡ್ಕೋಬೋದು. ಮುಂಚೆ ಪ್ರತಿಯೊಂದು ಖಾತೆಗೂ ಒಂದೊಂದು ನಾಮಿನೇಷನ್ ಒಂದೇ ಇರ್ತಾ ಇತ್ತು. ಈಗ ಸೆಂಟ್ರಲ್ ಗೌರ್ಮೆಂಟ್ ಅದನ್ನು 4 ನಾಮಿನೇಷನ್ ಮಾಡಿದ್ದಾರೆ. 4 ಜನಕ್ಕೆ ನೀವು ನಾಮಿನೇಷನ್ ಮಾಡ್ಕೋಬೋದು. ಯಾರಿಗೆ ಎಷ್ಟು ದುಡ್ಡು ಕೊಡಬೇಕು ಅಂತ ನೀವೇ ಈ ಒಂದು ರೇಷಿಯೋ ಅಂತ ಹೇಳ್ತಾರೆ, ಅನುಪಾತದಲ್ಲಿ ಡಿಸೈಡ್ ಮಾಡಿ ಇಟ್ಕೋಬೋದು. ಇದನ್ನು ಕೂಡ ನೀವು ಈ ಮುಖಾಂತರ ಮಾಡ್ಕೋಬೋದು. ಇದ್ರ ಜೊತೆಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಜೀರೋ ಬ್ಯಾಲೆನ್ಸ್ ಅಕೌಂಟ್ಗಳನ್ನು ಮಾಡ್ತಾರೆ PMJDYಯಲ್ಲಿ. ಅದನ್ನು ಕೂಡ ಮಾಡಿಸ್ಕೊಂಡು ನಿಮ್ಮ ಎಲ್ಲ ಗ್ರಾಮಸ್ಥರು ಬ್ಯಾಂಕ್ ಖಾತೆಗಳಿಂದ ಅಕೌಂಟ್ ಮಾಡಿಸ್ಕೊಂಡು ಇದರ ಲಾಭಗಳನ್ನು ಪಡ್ಕೋಬೇಕಂತ ಈ ಮುಖಾಂತರ ಕೇಳ್ಕೊಳ್ತೀನಿ.